ಫ್ರೆಂಡ್ಸ್, ಪ್ರಿಯಾ ಸುನಿಲ್ ಬ್ಲಾಗ್ಗೆ ಸುಸ್ವಾಗತ ಸುಸ್ವಾಗತ. ಇವತ್ತು ಗುರುವಾರ ಅಂತ ನಾನು ಪೂಜೆ ಮಾಡಿ ಪೂಜೆ ಮಾಡಿ ಬುಕ್ ಬರ್ದೆ. ಅಪ್ಪ ಸ್ನಾನ ಮಾಡ್ಕೊಬಂದು ಕೈ ಮುಗಿತಾ ಇದ್ದಾರೆ. ನಮ್ಮ ಅಜ್ಜಿ ಮಾತಾಡ್ತಾ ಇದ್ರು. ಅದಕ್ಕೆ ನಾನು ಬೇಡ ಅಂತ ನಮ್ಮ ಅಮ್ಮನ ಜೊತೆ ನಮ್ಮಮ್ಮ ಅಂದ್ಬಿಟ್ಟು ವೀಡಿಯೋ ಮಾಡು ಅಂತ ಅದಕ್ಕೆ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನೋಡಿ ಫ್ರೆಂಡ್ಸ್, ಪೂಜೆ ಮಾಡಕ್ಕೆ ಕಳ್ಸವ್ರೆ.
ಏಯ್
ನೋಡಿ ಫ್ರೆಂಡ್ಸ್, ಇಲ್ಲಿ ಕಿತ್ಕೋತಾರೆ ನೋಡಿ ಫ್ರೆಂಡ್ಸ್.
ಏ
ಇವರು ಪ್ರಿಯಾ ಅಂತ ದೇವ್ರ ಮನೆ ಕಳ್ತಾ ಇದ್ದಾರೆ ನೋಡಿ. ಸುನಿಲ್ ನೋಡಿ, ಇಲ್ಲಿ ನೋಡಿ, ನಮ್ಮ ಅಜ್ಜಿ ನೋಡಿ,
ಕೊಡಿ ಆಣೆ ಮಾಡಿಲ್ಲ ಅಲ್ಲಿ ನೀನು.
ನಮ್ಮಮ್ಮ ಅಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ನೋಡ್ತಾರೆ ಅಂತ ಹೆಂಗ್ ಕಿತ್ಕೋತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ಕೊಡಿ ಇಲ್ಲಿ. ಗನ್ ನೀನ್ ಬಾ, ನೀನೇ ಬಾ. ಪೂಜೆ ಎಲ್ಲ ಮುಗಿಸ್ಕೊಂಡೆ ನೋಡಿ. ರಾಯರಿಗೆ ತುಪ್ಪ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿಕೊಂಡೆ. ಇನ್ನು ನಾನು ಬುಕ್ ಬರೆದೆ, ಇನ್ನು ಮಗಳು ಇನ್ನೂ ಬುಕ್ ಬರೀತಾ ಇದ್ದಾಳೆ. ಗನು ಹಾಯ್. ಹಾಗೆ ಸ್ವಲ್ಪ ಅವಳದು ತುಂಟಾಟ ಜಾಸ್ತಿ. ಗುರುವಾರ ಬೆಳಗ್ಗೆ ಬೇಗ ಪೂಜೆ ಮಾಡೋಕ್ಕಾಗಿರಲಿಲ್ಲ. ನಮ್ಮ ಮನೆಯವರು ಬೇಗ ಡ್ಯೂಟಿಗೆ ಹೋದ್ರಲ್ಲ, ಹಂಗಾಗಿ ಸ್ವಲ್ಪ ನಂಗೆ ಜಾಸ್ತಿ ಕೆಲಸ ಇತ್ತು. ಅದಕ್ಕೆ ಸಂಜೆ ಪೂಜೆ ಮಾಡಿಕೊಂಡೆ. ಇನ್ನು ಗುರುವಾರ ಅಂದರೆ ನಾನು ನನ್ನ ಮಗಳು ಇಬ್ಬರೂ ಬುಕ್ ಬರಿತೀವಿ. ನಾನು ದೇವರಿಗೆ ಧೂಪ ಹಚ್ಚಿದ್ನಲ್ಲ, ಆ ಧೂಪದ ಹೊಗೆ ಸ್ವಲ್ಪ ಕಣ್ಣಲ್ಲಿ ಹೋಗಿ ಅದು ಉರಿ ಉರಿ ಆಗ್ತಾಯಿತ್ತು. ಅದಕ್ಕೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಅದನ್ನು ನೋಡಿ ನಮ್ಮಮ್ಮ ಅಳ್ತಾ ಇದ್ದಾಳೆ ಫ್ರೆಂಡ್ಸ್ ಅಂತ ವೀಡಿಯೋ ಮಾಡಿದ್ದಾಳೆ ಅವಳು. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೆ, ಅಷ್ಟ್ರಲ್ಲಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿ ಅವಳು ವೀಡಿಯೋನ ಸ್ಟಾರ್ಟ್ ಮಾಡಿದ್ದಾಳೆ. ಮತ್ತು ನಾನು ಅಡುಗೆಗೆ ಅಂತ ಹೇಳಿ ಉಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಅವಳು ಅವ್ರ ಅಪ್ಪನ ಕೈಲಿ ಹೋಮ್ವರ್ಕ್ ಮಾಡಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಅವಳು ಹೋಮ್ವರ್ಕ್ ಮಾಡಿಸ್ಕೊತಾ ಇದ್ದಾಳೆ. ಅಷ್ಟ್ರಲ್ಲಿ ನಾನು ಇಲ್ಲೆಲ್ಲ ಉಪ್ಪು ಸಾಂಬಾರಿಗೆ ಪ್ರಿಪೇರ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ವಾರಕ್ಕೊಂದ್ಸಲಿನಾದರೂ ನಮ್ಮ ಮನೇಲಿ ಉಪ್ಪು ಸಾಂಬಾರು ಇರುತ್ತೆ. ಅಂದರೆ ಇವಾಗ ಒಂದು ಫಿಫ್ಟೀನ್ ಡೇಸ್ ಆಗಿಬಿಟ್ಟಿತ್ತು ಉಪ್ಪು ಸಾಂಬಾರು ಮಾಡಿ. ಅದಕ್ಕೆ ಅಜ್ಜಿ ಬೈತಾಯಿದ್ರು, ಉಪ್ಪು ಸಾಂಬಾರು ಮಾಡೇ ಇಲ್ಲ ನೀನು, ಮಾಡು ಅಂತ ಹೇಳಿ. ಅದಕ್ಕೆ ಹೆಸ್ರು ಕಾಳು ಮತ್ತು ಬೇಳೆ ಹಾಕಿ ತೊಳೆದ್ಬಿಟ್ಟು ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೊಂದು ಟೊಮೊಟೊ ಹಾಕಿ ಬೇಯೋಕ್ಕಿಟ್ಟೆ. ಯಾವುದೇ ಕಾಳಾದ್ರೂ ತೊಳೆದ್ಬಿಟ್ಟು ಹಾಕ್ತೀನಿ, ಹಾಗೆ ಹಾಕಲ್ಲ ನಾನು. ಬೇಯೋಕ್ಕಿಟ್ಬಿಟ್ಟು ಈ ಕಡೆ ಅನ್ನಕ್ಕಿಡೋಣ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಇನ್ನು ಮಂಡ್ಯ ಸ್ಟೈಲಲ್ಲಿ ಹೇಳಬೇಕು ಅಂದರೆ ಉಪ್ಪು ಸಾಂಬಾರು ಅಂದ್ರೇ ಫೇಮಸ್ ಅಲ್ವಾ. ಅದರಲ್ಲೂ ಉಪ್ಪು ಸಾಂಬಾರಿಗೆ ಅಂದರೆ ಮುದ್ದೆ ಇರಲೇಬೇಕು. ಮುದ್ದೆನೂ ಕೂಡ ಮಾಡ್ಕೊತೀನಿ. ಮುದ್ದೆ ರಾತ್ರಿ ಒನ್ ಟೈಮ್ ಮಾಡ್ತೀನಿ ಅಷ್ಟೇ, ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಏನೂ ಮಾಡೋಕ್ಕೋಗಲ್ಲ. ದಿನಕ್ಕೆ ಒನ್ ಟೈಮ್ ಮುದ್ದೆ ಮಾಡ್ಕೊತೀನಿ. ಇನ್ನು ಅದಕ್ಕೆ ಖಾರ ರುಬ್ಬಬೇಕು. ಖಾರ ರುಬ್ಬೋಕ್ಕೆ ಅಂತೇಳಿ ಒಣಮೆಣ್ಸಿಕಾಯಿ ಹಾಕ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಅನ್ನನೂ ಕೂಗ್ತು, ಅನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಖಾರಕ್ಕೆ ಅಂತ ಹೇಳಿ ಮೆಣ್ಸಿಕಾಯಿ ಹುರ್ಕೊತಾ ಇದ್ದೀನಿ. ಮೆಣ್ಸಿಕಾಯಿ ಒಣಮೆಣ್ಸಿಕಾಯಿ ಹಾಕ್ಬಿಟ್ಟು ಅದಕ್ಕೆ ಒಂದೆರಡು ಡ್ರಾಪು ಆಯಲ್ ಹಾಕ್ಬಿಟ್ಟು ಹುರ್ಕೊಂಡ್ರೆ ಘಾಟು ಬರೋಲ್ಲ. ಅದನ್ನು ಸ್ವಲ್ಪ ಸಣ್ಣ ಉರಿಲೇ ಹುರ್ಕೊಂಡ್ರೆ ಘಾಟು ಬರೋಲ್ಲ. ನಾನು ಹಂಗೆ ಹುರ್ಕೊತೀನಿ, ನೀವು ಎಲ್ಲ ಹಂಗೆ ಹುರ್ಕೊತೀರ ಅಂತ ಗೊತ್ತು, ಹಾಗೆ ಸುಮ್ಮನೆ ನಾನು ಹೇಳಿದೆ, ಹುರ್ಕೊಂಡೆ.
ಇನ್ನು ಅದು ಉಪ್ಪು ಸಾಂಬಾರು ಇದೆಯಲ್ಲ, ಅದನ್ನು ಸ್ವಲ್ಪ ಟೊಮೊಟೊ ಕಾಳು ಅದೆಲ್ಲ ಅಷ್ಟರಲ್ಲಿ ಬೆಂದಿತ್ತು ಅಂತೇಳಿ ಅದನ್ನು ಸ್ವಲ್ಪ ಸೈಡಲ್ಲಿ ಎತ್ತಿಟ್ಟೆ ರುಬ್ಕೊಳ್ಳೋಕ್ಕೆ ಅಂತ ಹೇಳಿ. ಇನ್ನು ಮೆಣ್ಸಿನ್ಕಾಯಿ ಎಲ್ಲ ಹುರಿದ್ಬಿಟ್ಟು ಅದನ್ನೇ ಎತ್ತಿಟ್ಕೊಂಡೆ. ಅದು ಇನ್ನು ಆರಿತ್ತು ಅಂತೇಳಿ ಖಾರ ರುಬ್ಬೋಕ್ಕೆ ರೆಡಿ ಮಾಡಿಕೊಂಡೆ. ಖಾರಕ್ಕೆ ಇನ್ನು ಹುರಿದಿರೋ ಒಣಮೆಣ್ಸಿನ್ಕಾಯಿ ಮತ್ತು ಹುಣಸೆಹಣ್ಣು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಸಾಲ್ಟು, ಕೊತ್ತಂಬರಿ ಸೊಪ್ಪು ಹಾಕಿ ಖಾರ ರುಬ್ಕೊಂಡೆ. ಇನ್ನು ಅದೇ ಜಾರ್ಗೂ ಈ ಟೊಮೊಟೊ ಕಾಳು ಎತ್ತಿಟ್ಟಿದ್ನಲ್ಲ, ಅದು ಸ್ವಲ್ಪ ರುಬ್ಬಿದೆ. ಈ ಥರ ರುಬ್ಬಾಕಿದ್ರೆ ಉಪ್ಪು ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ಇನ್ನು ಅದಕ್ಕೂ ಸ್ವಲ್ಪ ಒಗ್ಗರಣೆ ಕೊಟ್ಟೆ, ಅದು ವೀಡಿಯೋ ಮಾಡಿಲ್ಲ. ಇನ್ನು ಮುದ್ದೆ ಮಾಡಿಕೊಂಡೆ. ಇನ್ನು ಮುದ್ದೆ ಮಾಡಿಟ್ಬಿಟ್ಟು ಎಲ್ಲರಿಗೂ ಊಟ ಹಾಕ್ಕೊಟ್ಟೆ. ನಮ್ಮ ಮನೇಲಿ ಈ ಊಟ ಒಂದು ಎಂಟೂವರೆ ಅಷ್ಟರಲ್ಲೆಲ್ಲ ಊಟ ಮಾಡಿಬಿಡ್ತೀವಿ ಬೇಗ. ಟಿ ವಿ ನೋಡಿಕೊಂಡು ಎಲ್ಲರೂ ಮುಂದೆ ಆ ಥರ ತಂದಿಟ್ಕೊಂಡೆ ಊಟ ಮಾಡೋದು, ಯಾರಿಗೆ ಯಾರೂ ಬಡಿಸ್ಕೊಡಲ್ಲ, ಇಟ್ಕೊಂಡು ಯಾರಿಗೆ ಎಷ್ಟು ಬೇಕು ಅಂತ ಹಾಕ್ಕೊಂಡು ಊಟ ಮಾಡ್ತೀವಿ. ಇನ್ನು ನನ್ನ ಮಗ್ಳಿಗೆ ಟೆಸ್ಟ್ ನಡೀತಾಯಿತ್ತು. ಅಪ್ಪ ಕ್ವಶನ್ ಹಾಕ್ಕೊಡು ಅಂತಂತ ಹೇಳಿದ್ಲು, ಹಂಗಾಗಿ ಅವ್ರು ಕ್ವಶನೆಲ್ಲ ಹಾಕ್ಕೊಡ್ತಾಯಿದ್ದಾರೆ. ಅಷ್ಟರಲ್ಲಿ ನಾನು ಪಾತ್ರೆ ತೊಳೆಯೋಣ ಅಂತ ಹೇಳಿ ಪಾತ್ರೆ ಎಲ್ಲ ತೊಳೆದಿಟ್ಟೆ. ಹೀಗೆ ನೈಟೇ ನಾನು ಪಾತ್ರೆ ತೊಳೆದ್ಬಿಡ್ತೀನಿ, ಬೆಳಗ್ಗೆ ಎದ್ದಿದ ತಕ್ಷಣ ಅಡುಗೆ ಮನೆ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಲೈಕ್ ಬಟನ್ನ ಒತ್ತಿ ಅಂತ ಕೇಳ್ಕೊತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.